ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಕಡಲೆ ಹಿಟ್ಟಿನಿಂದ ಪಾಪಡನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಆಲ್ಮೋಸ್ಟ್ ಆಲು ಯಾವಾಗಲೂ ಮಾರ್ಕೆಟಿಂದ ತೊಗೊಂಡು ಬರುವಂಥ ಪಾಪಡನ್ನ ಮನೆಯಲ್ಲೇ ಇನ್ಸ್ಟಂಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಅಂದರೆ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಮಿನಿಮಮ್ 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, 2 ಕಪ್ ಅದು. ಇವಾಗ ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ನಿಮಗೆ ಗೊತ್ತಾಯಿತು ಅಂದರೆ ನೆಕ್ಸ್ಟ್ ಮಾಡ್ಬೋದು. ನೋಡಿ, ಸ್ವಲ್ಪ ನಾನು ಇವಾಗ ಫಸ್ಟಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ನಿಮ್ಗೆ ಎಣ್ಣೆ ಬದಲು ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ಸ್ವಲ್ಪನೂ ಕೂಡ ಆದರೂ ಎಣ್ಣೆ ಆ್ಯಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಎಣ್ಣೆನ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಗೊತ್ತಾಗೋದಿಲ್ಲ. ಕಡಲೆ ಹಿಟ್ಟಲ್ಲಿ ಜಾಸ್ತಿ ಆದರೆ ತುಂಬ ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ನೋಡಿಕೊಂಡು ಮಿನಿಮಮಲ್ಲಿ ಉಪ್ಪು ಹಾಕ್ಕೊಳ್ಳಿ. ಇವಾಗ ಓಮ್ ಕಾಳು ನೀವು ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಈ ಥರ ಹಾಕೋತಿದ್ರೆ ಈ ಥರ ನಾನು ಮಾಡ್ತಿದ್ದೀನಿ ನೋಡಿ, ಇದೇ ಥರ ತಿಕ್ಕ ಹಾಕೋಬೇಕಾಗತ್ತೆ. ಅಂದರೆ ರುಚಿ ಚೆನ್ನಾಗಿ ಬಿಡುತ್ತೆ ಓಮ್ ಕಾಳು, ಅಂದರೆ ಅಜ್ವಾಯಿನು. ನೀವು ಇಲ್ಲಿ ಎಕ್ಸ್ಟ್ರಾ ಖಾರನೂ ಕೂಡ ಆ್ಯಡ್ ಮಾಡ್ಕೋಬೋದು, ಅಂದರೆ ಕೆಂಪು ಖಾರ ಇಷ್ಟ ಇದ್ದರೆ, ಖಾರ ತಿನ್ನೋರು ಇಷ್ಟ ಇದ್ದರೆ ಆ್ಯಡ್ ಮಾಡ್ಕೋಬೋದು. ಬಟ್ ಮಾರ್ಕೆಟಲ್ಲಿ ಸಿಗುವಂಥ ಪಾಪಡ್ಗೆ ಖಾರ ಆ್ಯಡ್ ಮಾಡಿರೋದಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಈ ಥರ ಎಣ್ಣೆ ಹಾಕ್ಕೊಂಡಿರ್ತೀವಿ ನೋಡಿ, ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲನೂ ಹಿಟ್ಟಿಗೆ ತಾಗಬೇಕು. ಹಿಟ್ಟಿಗೆ ತಾಗಿಲ್ಲ ಅಂದರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಸ್ವಲ್ಪ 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 ಮಿಕ್ಸ್ ಮಾಡ್ಕೋಬೇಕು. ಹಾಗೇನಾದರೂ ನಿಮಗೆ ಎಣ್ಣೆ ಕಡಿಮೆ ಅನಿಸಿದರೆ ಏನು ಮಾಡಬೇಕು, ತುಪ್ಪನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ನೋಡಿ, ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ತುಪ್ಪ ಇಲ್ಲಾಂದರೆ ಎಲ್ಲಿ ಪೂರ್ತಿ ಎಣ್ಣೆಯಲ್ಲಿ ಕೂಡ ಮಾಡ್ಕೋಬೋದು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಆ್ಯಡ್ ಮಾಡಿಕೊಂಡೆ ನಾನು, ಸ್ಮೆಲ್ ಚೆನ್ನಾಗಿ ಬರುತ್ತಂತ. ನೋಡಿ, ಈ ಹದಕ್ಕೆ ಬರಬೇಕು. ಅಂದರೆ ನಾವು ಬೇಸನ್ ಉಂಡೆ ಮಾಡ್ತೀವಿ ನೋಡಿ, ಆ ಹದಕ್ಕೆ ಹಿಟ್ಟು ಬರಬೇಕು. ನೋಡಿ, ಕರೆಕ್ಟ್ ಈ ಥರ ಬಂದಿದೆ ಹಿಟ್ಟು. ಇವಾಗ ಎಲ್ಲನೂ ಕರೆಕ್ಟಂಗೆ ಎಣ್ಣೆ ಹತ್ತಿ ಬಿಟ್ಟಿದೆ ಎಲ್ಲದಕ್ಕೂ. ಚೂರು ಚೂರೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೊಂಡು ಕಲಸೋದ್ರಿಂದ ಹಿಟ್ಟು ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ಈ ಹದಕ್ಕೆ ಬಂದಿರಬೇಕು ಹಿಟ್ಟು. ಒಂಚೂರು ಕೈಗೂ ಎಣ್ಣೆ ಹತ್ತೋದಿಲ್ಲ, ಹಿಟ್ಟು ಹತ್ತೋದಿಲ್ಲ, ಹಾಗೆ ಇದು ಪಾತ್ರೆಗೂ ಹಿಟ್ಟು ಹತ್ತೋದಿಲ್ಲ. ಆ ಹದಕ್ಕೆ ಬಂದುಬಿಟ್ಟಿರುತ್ತೆ ಅದು ಲಾಸ್ಟಲ್ಲಿ. ನಾನು ಈ ಥರ ಚಕ್ಲಿ ಮಣಿನ ತೊಗೊಂಡಿದ್ದೀನಿ. ನನ್ನ ಹತ್ರ ಇದೇ ಥರ ಇದೆ. ನಿಮ್ಮ ಹತ್ರ ಯಾವುದಾದ್ರೂ ಇದ್ರೂ ಅದಕ್ಕೆ ಒಂದು ಪಾಪಡ್ ಮಾಡುವಂಥ ಎಲ್ಲ ಮಷೀನು ಇದ್ದೇ ಇರ್ತವೆ, ಎಲ್ಲ ಚಕ್ಲಿ ಮಣಿಗೂ ಇದ್ದೇ ಇರ್ತವೆ. ಸೊ ಇಲ್ಲ ಅಂದರೆ ನೀವು ಈ ಥರನ ನೀವು ಮೀಶೋದಲ್ಲಿ ಅಥವಾ ಫ್ಲಿಪ್ಕಾರ್ಟಲ್ಲಿ ಬೈ ಮಾಡ್ಬೋದು.
ನೋಡಿ, ಈ ಥರ ಮಾಡಿಕೊಂಡು ಜಸ್ಟ್ ಹಾಕ್ಕೊಂಡ್ಬಿಟ್ರೆ ಸಾಕು. ಈ ಥರ ಮಷೀನ್ ಇದ್ದರೆ ಬೇಗನೆ ಮಾಡ್ಕೋಬೋದು ಎಲ್ಲನೂ. ಅಂದರೆ ಇಂಥ ಮಷೀನ್ಗೆ ಮಿನಿಮಮ್ ಒಂದು 10ರಿಂದ 11 ಆಗುವಷ್ಟು ಸೈಜ ಬಂದಿರುತ್ತೆ. ಅದಕ್ಕೋಸ್ಕರ ಎಲ್ಲ ಥರ ಇರ್ತವೆ ಇದರಲ್ಲಿ. ಸೊ ನೋಡಿ, ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ಆಲ್ಮೋಸ್ಟ್ ಅಲ್ಲಿ ಎಣ್ಣೆಯಲ್ಲಿ ಎಣ್ಣೆ ಭಾಳ ಜಾಸ್ತಿ ಹೀಟ್ ಆಗಿರಬಾರ್ದು, ಅಂದರೆ ಭಾಳ ಕಾಯ್ದಿರಬಾರ್ದು, ಸ್ವಲ್ಪನೇ ಕಾಯಬೇಕಾಗುತ್ತೆ. ಡೈರೆಕ್ಟ್ ಎಣ್ಣೆಯಲ್ಲಿ ಹಾಕೋದ್ರಿಂದ ನಾವು ಫ್ರೈ ಮಾಡ್ತೀವಲ್ವ, ಅದು ಸೀದೋಗಬಾರ್ದು. ಸ್ವಲ್ಪನೇ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ. ಹೈ ಫ್ಲೇಮಲ್ಲಿ ಇಟ್ಟು ಮಾಡೋದ್ರಿಂದ ಬೇಗನೆ ಕೆಂಪಾಗಬಾರ್ದು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನೋಡಿಕೊಂಡು ನಾವು ತಿರುವಿ ಹಾಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಎಣ್ಣೆ ಯೂಸ್ ಮಾಡಿ ವಾಪಸ್ ಬೇರೆ ಅದು ಎಣ್ಣೆ ಯೂಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಆಲ್ರೆಡಿ ತುಂಬ ಹೀಟ್ ಆಗಿಬಿಟ್ಟಿರುತ್ತೆ. ಅಂದರೆ ಅದರಲ್ಲಿ ಕೊಲೆಸ್ಟ್ರಾಲ್ ಹೀಟ್ ಮಾಡಿ ನಾವು ಆರಿಸಿ ವಾಪಸ್ ಇಟ್ಟರೆ ಅದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿರುತ್ತೆ. ಅದಕ್ಕೋಸ್ಕರ ಅಂಥ ಎಣ್ಣೆ ತಿನ್ನಬಾರ್ದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಂಡ್ಬಿಡಿ. ನೋಡಿ, ಈ ಥರ ಹಾಕ್ಕೋಬೇಕು. ನೀವು ಯಾವ ಥರ ಬೇಕಾದರೂ ಹಾಕ್ಕೊಂಡ್ರು ಅದು ಎಣ್ಣೆಯಲ್ಲಿ ಕಟ್ಟಾಗಿ ಮತ್ತೆ ಅದೇ ಸೈಜಿಗೆ ಬಂದುಬಿಡುತ್ತೆ. ಪರವಾಗಿಲ್ಲ, ಯಾವ ಥರ ಬೇಕಾದರೂ ಹಾಕ್ಕೋಬೋದು. ನೋಡಿ, ಈ ಥರ ತಾನಾಗೆ ಕಟ್ಟಾಗ್ತಾಯಿದೆ. ಅದು ಮುರಿದು ಬಿಡುತ್ತೆ, ಎಣ್ಣೆಯಲ್ಲಿ ಫ್ರೈ ಆದಮೇಲೆ ತಾನಾಗೆ ಮುರಿದು ಬಿಡುತ್ತೆ. ಸ್ವಲ್ಪ ಪಾಪಡ್ ಮಾಡಿ ಒಂದು ಅರ್ಧ ಗಂಟೆ ಆದಮೇಲೆ ತಿನ್ನಬೇಕಾಗತ್ತೆ, ಯಾಕಂದರೆ ಡೈರೆಕ್ಟಾಗಿ ತಿನ್ನಬಾರ್ದು. ಅಷ್ಟೊಂದು ಹೀಟ್ ಅಂದರೆ ಹೀಟ್ ಇರ್ತಾವೆ ನೋಡಿ, ಅದಕ್ಕೋಸ್ಕರ ಅದು ಮೆತ್ತಗಾಗಿಬಿಟ್ಟಿರುತ್ತೆ. ಸ್ವಲ್ಪ ಒಂದು 10 ನಿಮಿಷ ಬಿಟ್ಟರಾಯಿತು, ತಾನೇ ಫ್ರೈ ಖಡಕ್ಕಾಗಿ ಬಂದಿರುತ್ತೆ. ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ನಾವು ಪುದೀನ ಚಟ್ನಿ ಅಥವಾ ಎಲ್ಲಾರು ಕಾಯಿ ಚಟ್ನಿನೂ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ನಾವು ಮಾರ್ಕೆಟಲ್ಲಿ ತೊಗೊಂಡು ಬರ್ತೀವಿ ನೋಡಿ, ಅವು ಏನು ಪುದೀನ ಚಟ್ನಿನ ಕಾಂಬಿನೇಷನ್ನಾಗಿ ಕೊಟ್ಟಿರ್ತಾರೆ. ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಬೇಕಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕಮೆಂಟ್ ಮಾಡಿ ನಾನು ವೀಡಿಯೋನ ಮಾಡಿ ಹಾಕ್ತೀನಿ. ನಮ್ಮ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನಾನು ಹಾಕೋ ವೀಡಿಯೋಸಲ್ಲಿ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಹಾಗೆ ನೀವು ಬೇರೆ ಯಾವ ಥರ ರೆಸಿಪಿನಾದರೂ ಹುಡುಕ್ತಿದ್ರೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ. ಇನ್ಸ್ಟಂಟಾಗಿ ಮಾಡುವಂಥ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಸೊ ಹೋಗಿ ನೀವು ಒಂದ್ಸಲ ಚೆಕ್ ಮಾಡ್ಕೋಬಹುದು. ಇವಾಗ ಬೇಸಿಗೆಯಲ್ಲಿ ನೀವು ಹಪ್ಪಳ ಹಾಗೆ ಸಂಡಿಗೆ ಏನಾದರೂ ಮಾಡ್ತಿದ್ರು ಕೂಡ ಅದನ್ನು ಆಲ್ರೆಡಿ ಇವಾಗ ಚಾನಲಲ್ಲಿ ಅಪ್ಲೋಡ್ ಆಗಿದೆ. ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and keep supporting. Bye bye.